ಕೇಂದ್ರದ ಕೃಷಿ ಸಚಿವರಾದಂಥ ನಮ್ಮ ಶಿವರಾಜ್ ಸಿಂಗ್ ಚೌಹಾಣ್ಜಿ ಅವರನ್ನು ನಿನ್ನೆ ಭೇಟಿ ಮಾಡಿ ನಮ್ಮ Bengaluru ಇನ ಹೆಸರಘಟ್ಟದಲ್ಲಿ ಇರತಕ್ಕಂಥ ರಾಷ್ಟ್ರೀಯ ತೋಟಗಾರಿಕೆ ಸಂಶೋಧನಾ ಸಂಸ್ಥೆಗೆ ಒಂದು ಡೀಮ್ಡ್ ಯೂನಿವರ್ಸಿಟಿ ಸ್ಟೇಟಸ್ ಅನ್ನ ಕೊಡಬೇಕು ಅನ್ನುವ ಮನವಿಯನ್ನು ನಾನು ಸಲ್ಲಿಸಿದ್ದೇನೆ. ಯಾಕೆಂದ್ರೆ Bengaluru ಇನಲ್ಲಿ ಹೆಸರಘಟ್ಟದಲ್ಲಿ ಇರತಕ್ಕಂಥ ನಮ್ಮ ರಾಷ್ಟ್ರೀಯ ತೋಟಗಾರಿಕೆ ಸಂಶೋಧನಾ ಸಂಸ್ಥೆ ಸಾವಿರದ ಒಂಬೈನೂರ ಅರವತ್ತೇಳನೇ ಇಸ್ವಿಯಿಂದ ಅದು ಕೆಲಸ ಮಾಡ್ತಾ ಇದೆ. ಸುಮಾರು ಇನ್ನೂರ ಐವತ್ತು ಹೊಸ ತಳಿಗಳನ್ನು ಅದು ನಮ್ಮ ರಾಜ್ಯಕ್ಕೆ, ದೇಶಕ್ಕೆ ಕೊಟ್ಟಿದೆ. ಅದರಲ್ಲಿ ಕಾಯಿಲೆ ಅಂದ್ರೆ disease resistant crops disease resistant crops ಅನ್ನ ತಳಿಯನ್ನು ಕೂಡ ಕೊಟ್ಟಿದೆ ಮತ್ತು ಸುಮಾರು ನಾಲ್ಕೂವರೆ ಸಾವಿರ ಸಂಶೋಧನೆಗಳನ್ನ ಇದು ಕೂಡ ನಮ್ಮ ರಾಜ್ಯಕ್ಕೆ, ದೇಶಕ್ಕೆ ಕೊಟ್ಟಿದೆ. ಇಂಥ ಪ್ರತಿಷ್ಠಿತ ಸಂಸ್ಥೆಗೆ ಒಂದು ನಾವು deemed to be university status ಅನ್ನ ಕೊಡಬೇಕು ಎನ್ನುವ ವಿಚಾರವನ್ನ ನಾನು ಮಾನ್ಯ ಸಚಿವರಾದಂತಹ ಶಿವರಾಜ್ ಸಿಂಗ್ ಚೌಹಾಣ್ಜಿ ಅವರ ಗಮನಕ್ಕೆ ತಂದಿದ್ದೇನೆ. ಅವರು ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ.